ರೇವಣ್ಣ ವಿರುದ್ಧ ಹಾಗೂ ಮಾಜಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಈಶ್ವರಪ್ಪ ಬುಸ್ ಬುಸ್ ಅಂತ ಹೇಳಿ ಬುಸ್ಕುಟ್ಟಿದ್ದಾರೆ. ಭಾಷಣದ ವೇಳೆ ರೇವಣ್ಣ ಅಲ್ಲ ರಾವಣ ಅಂತ ಟೀಕಿಸಿದ್ದಾರೆ KS Eshwarappa. ಈ ವೇಳೆ ಸಿದ್ದರಾಮಯ್ಯ ಬಗ್ಗೆ ಹೇಳಿ ಅಂತ ಹೇಳಿ ಜನ ಕೂಗಿದ್ರು. ಆಗ ಏಯ್ ಅವನು ಸತ್ತ ಹೆಣ ಬಿಡ್ರಿ ಅಂತ ಹೇಳಿ ಲೇವಡಿ ಮಾಡಿದ್ದಾರೆ. ರಾವಣ ರೇವಣ ಸಿದ್ದಣ್ಣ ಸತ್ತ ಹೆಣ ಅಂತ ಹೇಳಿ KS Eshwarappa ಲೇವಡಿ ಮಾಡಿರುವಂಥದ್ದು. ಪ್ರಾಸಬದ್ಧವಾಗಿ ಲೇವಡಿ ಮಾಡಿದ್ದಾರೆ KS Eshwarappa. Road show ಬಳಿಕ ಭಾಷಣದ ವೇಳೆ ಈಶ್ವರಪ್ಪ ಈ ರೀತಿಯಾಗಿ ರೇವಣ್ಣ ಮತ್ತು ಸಿದ್ದರಾಮಯ್ಯ ಅವರ ಬಗ್ಗೆ ಟೀಕಾ ಪ್ರಹಾರವನ್ನ ಮಾಡಿರುವಂಥದ್ದು. ಇಲ್ಲಿ ಇಂಟ್ರೆಸ್ಟಿಂಗ್, ಇವರಿಬ್ರು ಯಾವಾಗಲೂ ಅಷ್ಟೇ, ರೇವಣ್ಣ ಮತ್ತು ಈಶ್ವರಪ್ಪ ಯಾವಾಗಲೂ ಬೈಕೋತಾ ಇರ್ತಾರೆ. ಹಾಗೆ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಎರಡು ಟಗರುಗಳು, ಈಶ್ವರಪ್ಪ ಮತ್ತು ಸಿದ್ದರಾಮಯ್ಯ, ಇವರಿಬ್ಬರದ್ದು ಜಿದ್ದಾಜಿದ್ದಿ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಈಶ್ವರಪ್ಪ ಏನಾದ್ರು ತೀವ್ರ ಟೀಕಾ ಪ್ರಹಾರ ಮಾಡೋದು, ಸಿದ್ದರಾಮಯ್ಯ ಅದಕ್ಕೆ ಯಾವಾಗಲೂ ಒಂದೇ ಅವ್ರದ್ದು ಸ್ಟ್ಯಾಂಡರ್ಡ್ ರಿಯಾಕ್ಷನ್ ಇದೆ ಈಶ್ವರಪ್ಪಗೆ ಸಿದ್ದರಾಮಯ್ಯ ಅವರದ್ದು. ಈಶ್ವರಪ್ಪಗೆ ಬ್ರೈನ್ಗೂ ನಾಲ್ಗೆಗೂ ಕನೆಕ್ಷನ್ನೇ ಮಿಸ್ ಆಗಿಬಿಟ್ಟಿದೆ ಅಂತೇಳಿ ಸಿದ್ದರಾಮಯ್ಯ ರಿಯಾಕ್ಷನ್ ಕೊಡುವಂಥದ್ದು ಇದು ಬಹಳ ಬಾರಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ರೇವಣ್ಣ ಅವರಿಗೆ ಈಶ್ವರಪ್ಪ ಬೈದಾಗ ಸಿದ್ದರಾಮಯ್ಯ ಬಗ್ಗೆನೂ ಹೇಳಿ ಅಂತ ಹೇಳಿ ಎಲ್ಲರೂ ಕೂಡ ಡಿಮಾಂಡ್ ಮಾಡಿದ್ರು. ಆಗ ಮತ್ತಷ್ಟು ಹುರುಪುಗೊಂಡಂತಹ KS Eshwarappa Revanna Ravana Siddaramaiah ಸತ್ ಹೆಣ ಅಂತ ಹೇಳಿ ಲೇವಡಿ ಮಾಡಿದ್ರು.
ರೇವಣ್ಣ ಹೇಳಿದ್ದಾರೆ, ರಾಘಣ್ಣನ ಸೋಲ್ಸೋದಕ್ಕೆ ಈಶ್ವರಪ್ಪ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ನೋಡಿ, ನೀವು ನಗ್ತೀರ, ಹಾಸ್ಯಾಸ್ಪದ. ನೀವು ನಗ್ತೀರ. ರೇವಣ್ಣನಿಗೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂದ್ರೆ ಬಿಜೆಪಿ ನಮ್ಮ ತಾಯಿ ಸಮಾನ, ತಾಯಿ ಸಮಾನ. ನಮ್ಮ ತಾಯಿಗೆ ಏನಾದ್ರು ದ್ರೋಹ ಮಾಡಿದ್ರೆ ಪಕ್ಷದ ದ್ರೋಹ ಮಾಡಿದಂಗೆ. ರಾಘಣ್ಣನ ಮುಖ ನೋಡಿ ಓಟ್ ಕೊಡಲ್ಲ, ಮೋದಿ ಮುಖ ನೋಡಿ ಓಟ್ ಕೊಡಲ್ಲ, ಮಾತೃಭೂಮಿ ಭಾರತ ಅಂತ ಅನ್ಕೊಂಡು ತಾಯಿಗೋಸ್ಕರ ಕೆಲಸ ಮಾಡ್ತಾರಲ್ಲ ಕಾರ್ಯಕರ್ತರು. ರೇವಣ್ಣವ್ರಿಗೆ ತಾಯಿ ಗೊತ್ತಿಲ್ಲ, ತಾಯಿ ಅಂದ್ರೆ ಅಂತ ಗೊತ್ತಿಲ್ಲ. ನಾವು ತಾಯಿ ಅಂತಂದ್ರೆ ಭಾರತಾಂಬೆಯು ತಾಯಿ ಅಂತ ತೀರ್ಮಾನ ಮಾಡಿದಂತ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು. ರೇವಣ್ಣವ್ರಿಗೆ ಭಾರತಾಂಬೆನೂ ಗೊತ್ತಿಲ್ಲ, ಅವ್ರ ತಾಯಿನೂ ಗೊತ್ತಿಲ್ಲ. ಜಾತಿ ಅಂತಂದ್ರೆ ಒಕ್ಕಲಿಗರು, ಒಕ್ಕಲಿಗರಂದ್ರೆ ದೇವೇಗೌಡರು, ದೇವೇಗೌಡರು ಕುಮಾರಸ್ವಾಮಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಪಾಪ ನಿಮ್ಮಲ್ಲಿ ಯಾಕ್ರಿ ಕೆಟ್ಟ ಹೆಸರು ತರ್ತೀರ?